ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಚಾಂಪಿಯನ್ಸ್ ಟ್ರೋಫಿ 2025 ನ ಇವತ್ತಿನ ಪಂದ್ಯದಲ್ಲಿ ಆಡ್ತಿರುವಂಥವ್ರು ಸೊ ಸೌತ್ ಆಫ್ರಿಕಾ ವರ್ಸಸ್ ಆಸ್ಟ್ರೇಲಿಯಾ. ಎರಡೂ ತಂಡಗಳು ಕೂಡ ಗ್ರೂಪ್ ಬಿ ನಲ್ಲಿದ್ದಾವೆ. ಅಂಡ್ ಎರಡೂ ತಂಡಗಳು ಕೂಡ ಈ ಒಂದು ಚಾಂಪಿಯನ್ಸ್ ಟ್ರೋಫಿ ನೋಡ್ತಾ ಇದ್ದಾರೆ, ಗೆದ್ಕೊಂಡು ಬರ್ತಿದ್ದಾವೆ ಲಾಸ್ಟ್ ಪಂದ್ಯನ. ಸೊ ಆಸ್ಟ್ರೇಲಿಯಾ ಒಂದು ಇಂಗ್ಲೆಂಡ್ ಮೇಲೆ ಒಂದು ಹೈಯೆಸ್ಟ್ ರೆಕಾರ್ಡ್ ಚೇಸ್ನ ಮಾಡಿದ್ದಾರೆ ಸೊ ICC event ಅಲ್ಲಿ. ಸೊ ಆ ಒಂದು ರೆಕಾರ್ಡ್ ಚೇಸ್ ಬಂದಾದ್ಮೇಲೆ ಇನ್ನೂ ಅವರಿಗೆ ಒಂದು ಕಾನ್ಫಿಡೆನ್ಸ್ ಸಿಕ್ಕಾಪಟ್ಟೆ ಆಗಿರುತ್ತೆ ಖಂಡಿತವಾಗ್ಲೂ. ಇವಾಗ ಅಂದ್ರೆ ಅವ್ರ ಬೌಲಿಂಗ್ ಲೈನಪ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ಎಲ್ಲ ಹೊಸ ಬೌಲರ್ಗಳು. ಸೊ ಇನ್ ಎಕ್ಸ್ಪೀರಿಯನ್ಸ್ ಬೌಲರ್ಗಳು ICC event ಅಂತ ತಗೊಂಡ್ರೆ, ಬಟ್ ಆದ್ರೂ ಕೂಡ ಸೊ ಒಂದು ಡೀಸೆಂಟ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಬ್ಯಾಟಿಂಗ್ ಅಲ್ಲಂತೂ ಅದ್ಭುತವಾಗಿ ಮಾಡಿದ್ದಾರೆ. ಸಖತ್ತಾಗಿರುವಂತಹ ಒಂದು ಚೇಸು, 351 ರನ್ಸ್ಗಳನ್ನ ಚೇಸ್ ಮಾಡೋದು ಅಂತಂದ್ರೆ ಸಾಮಾನ್ಯ ಮಾತಲ್ಲ. ಅಲ್ಲಿ ಖಂಡಿತವಾಗ್ಲೂ ಎಕ್ಸ್ಪೀರಿಯನ್ಸ್ ಕಡಿಮೆ ಇದೆ ಆಸ್ಟ್ರೇಲಿಯನ್ ಟೀಮಲ್ಲಿ, ಬೌಲಿಂಗ್ ಆದ್ರೂ ಆಗಿರ್ಬೋದು, ಬ್ಯಾಟಿಂಗ್ ಆದ್ರೂ ಆಗಿರ್ಬೋದು. ಬಟ್ ಅಲ್ಲಿ ಅದ್ಭುತವಾಗಿ ಆಡಿದ್ದಾರೆ. ಮ್ಯಾಥ್ಯೂ ಶಾರ್ಟ್ ಬ್ಯಾಟಿಂಗ್ ಅಲ್ಲಿ ತಗೊಳಕ್ ಹೋದ್ರೆ, ಅಂಡ್ ಲಬುಶನ್ 47 ಜಸ್ಟ್ ಒಂದು ಡೀಸೆಂಟ್ ಆಟ ಆಡಿದ್ರು. ಬಟ್ ಇಂಗ್ಲೀಷ್, ಸೊ ಜೋಶ್ ಇಂಗ್ಲೀಷ್ ಸಖತ್ತಾಗಿರುವಂಥ 120 ಇನ್ 86 ಬಾಲಲ್ಲಿ ಅದ್ಭುತವಾಗಿ ಆಡಿದ್ದಾರೆ. ಕೆಳಗಡೆ ಬಂದಂಥ ಅಲೆಕ್ಸ್ ಕ್ಯಾರಿನೋ ಅಷ್ಟೇ 69 ಇನ್ 63 ಬಾಲಲ್ಲಿ ಸೊ ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗ್ ಆಡಿದ್ರು. ಅಂಡ್ ಇಂಗ್ಲೆಂಡ್ ಬೌಲಿಂಗ್ ಕೂಡ ತುಂಬಾ ಚೆನ್ನಾಗಿದೆ, ಅಷ್ಟೇನು ಖರಾಬಾಗಿಲ್ಲ, ಬಟ್ ಆದ್ರೂ ಕೂಡ ಅದ್ಭುತವಾಗಿ ಆಡಿದ್ದಾರೆ. ಅಂಡ್ ಆಸ್ಟ್ರೇಲಿಯಾ ಬೌಲಿಂಗ್ ತೊಗೊಳಕ್ ಹೋದ್ರೆ ಸೊ ನಿಜವಾಗ್ಲೂ ಕನ್ಸರ್ನ್ ಇದೆ ಅವ್ರಿಗೆ, ಬಟ್ ಅದನ್ನ ಬ್ಯಾಟಿಂಗ್ ಅಲ್ಲಿ ರಿಕವರ್ ಮಾಡ್ಕೊಂಡಿದ್ದಾರೆ. 351 ರನ್ ಕೊಡ್ತಾರೆ ಅಂತಂದ್ರೆ ಸೊ ಬೌಲಿಂಗ್ ಲೈನಪ್ ಹೆಂಗಿರ್ಬೋದು ಅಂತ ನೋಡ್ಕೊಳ್ಳಿ. ಅಂಡ್ ಅಲ್ಲಿ ಸ್ಪೆನ್ಸರ್ ಜಾನ್ಸನ್ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ದುಬಾರಿ ಆಗ್ತಿದ್ದಾರೆ. ಅಂಡ್ ಡ್ವರ್ಶಿಯಸ್ ಸೊ ಅವ್ರು ವಿಕೆಟ್ ಕಿತ್ತಿದ್ದಾರೆ, 3 ವಿಕೆಟ್, ಬಟ್ ಅದು ಕೂಡ 6.6 ಎಕಾನಮಿ ರೇಟಲ್ಲಿ ಬೌಲಿಂಗ್ ಮಾಡಿದ್ದಾರೆ. ಅಂಡ್ ನಾಥನ್ ಎಲಿಸಿ ವಿಕೆಟೇ ಬೀಳಿಲ್ಲ. ಅಂಡ್ ಅಲ್ಲಿ ಜಾಂಪ ಒಬ್ರು ಬಿಟ್ಟರೆ ಪ್ರಾಪರ್ ಬೌಲರ್ ಅಂತ ಅನಿಸ್ತಾ ಇರೋದು. ಇಲ್ಲಿ ಮಿಕ್ಕಿರುವಂಥ ಐದನೇ ಬೌಲರ್ ಇಲ್ವಲ್ಲ ಅಲ್ಲಿ. ಸೊ ಮ್ಯಾಕ್ಸ್ವೆಲ್, ಮ್ಯಾಥ್ಯೂ ಶಾರ್ಟು, ಅಲ್ಲಿ ಲಿವಿಷನ್ ಅವ್ರ ಮೇಲೇನೆ ಒಂದು ಡಿಪೆಂಡ್ ಆಗಿದ್ದಾರೆ, ಈ ಮೂರು ಜನರ ಮೇಲೆ ಐದನೇ ಬೌಲರ್ ಆಗಿ. ಅಂಡ್ ಈ ಕಡೆಗೆ ನಮ್ಮ ಸೌತ್ ಆಫ್ರಿಕಾ ನೋಡ್ಬೇಕಾದ್ರೆ ಅವರು ಸೊ ಒಂದು ಸಖತ್ತಾಗಿರುವಂಥ ಒಂದು ಡಾಮಿನೇಟಿಂಗ್ ವಿನ್ ಅಂತಾನೆ ಹೇಳ್ಬೋದು. ಸೊ ಅಲ್ಲಿ ಅಫ್ಘಾನಿಸ್ತಾನ್ ಮೇಲೆ ಅವ್ರು ವಿನ್ ಆಗಿ ಬಂದಿದ್ದಾರೆ. ಅಂಡ್ ಅದ್ಭುತವಾಗಿ ಖಂಡಿತವಾಗ್ಲೂ ಅಫ್ಘಾನಿಸ್ತಾನ್ ಒಳ್ಳೆ bowling unit, bowling and batting ಎರಡರಲ್ಲೂ ಕೂಡ ಸಮವಾಗಿದ್ದಂತಹ ಅಫ್ಘಾನಿಸ್ತಾನ ಸೊ ಒಂದು 107 ರನ್ಗಳಿಂದ ಸೋಲ್ಸುವಂಥದ್ದು ಸೊ ಒಂದು ಅವರಿಗೆ ಪಾಸಿಟಿವ್ ಸೈನ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವಾಗ ಆಗ್ತಿರುವಂಥದ್ದು ಸೊ ಏಷ್ಯಾ ಒಂದು ಇದರಲ್ಲಿ ಪಿಚಸ್ಗಳಲ್ಲಿ ಆಗ್ತಿರೋದ್ರಿಂದ ಸೊ ಅಲ್ಲಿ ಖಂಡಿತವಾಗ್ಲೂ ಅಫ್ಘಾನಿಸ್ತಾನ್ ಬೌಲಿಂಗ್ ಮೇ ಬಿ ಎಫೆಕ್ಟಿವ್ ಆಗಬೇಕಾಗಿತ್ತು. ಬಟ್ ಅವ್ರು ಸೋತಿರೋ ರೀತಿ ನೋಡ್ತಾ ಇದ್ರೆ ಸೊ ಅವ್ರಿಗೆ ಖಂಡಿತವಾಗ್ಲೂ ಬೇಜಾರಾಗಿರುತ್ತೆ ಸೊ ಅಫ್ಘಾನಿಸ್ತಾನ್ ಅವ್ರಿಗೆ. ಅಂಡ್ ಅಫ್ಘಾನಿಸ್ತಾನ್ ಬೌಲಿಂಗ್ ಮೇಲೇ ಒಂದು 300+ ರನ್ ಹೊಡೆದಿರುವಂಥದ್ದು ಸೊ ಒಂದು ಒಳ್ಳೆ ಬೆಳವಣಿಗೆ ಅಂತ ಅನ್ಸುತ್ತೆ ಸೌತ್ ಆಫ್ರಿಕಾಗೆ. ಅಂಡ್ ಈ ಒಂದು ಆಸ್ಟ್ರೇಲಿಯಾ ಮ್ಯಾಚಲ್ಲಿ ಆಡಬೇಕಾದ್ರೆ ಅಂಡ್ ಅಲ್ಲಿ ಕೂಡ ಅಷ್ಟೇ ಸೊ ರಿಕಲ್ಟನ್ ಅವರು ಸಖತ್ತಾಗಿ ಆಡಿದ್ದಾರೆ, ಕೀಪರ್, ವಿಕೆಟ್ ಕೀಪರು. ಬಟ್ ಅವರು ರನ್ಔಟ್ ಆಗ್ತಾರೆ. ಸೊ ರನ್ಔಟ್ ಆಗಿಲ್ಲ ಅಂದ್ರೆ ಇನ್ನೂ ಸ್ಕೋರ್ ಹೋಗಿರುವಂಥದ್ದು 103 ರನ್ಸ್ ಇನ್ ಅಫ್ಘಾನಿಸ್ತಾನ ಅಪೋಸಿಟ್ ಅಲ್ಲಿ. ಸೊ ಅಲ್ಲಿ ಖಂಡಿತವಾಗ್ಲೂ ಒಳ್ಳೊಳ್ಳೆ ಸ್ಪಿನ್ನರ್ಗಳನ್ನ ಎದುರಿಸಿರ್ತಾರೆ ಸೊ ರಶೀದ್ ಖಾನ್ಗೆ. ಸೊ ಖಂಡಿತವಾಗ್ಲೂ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಜಾಸ್ತಿನೇ ಬಂದಿರುತ್ತೆ. ಸೊ ಅವರು ಇವಾಗ ಆಸ್ಟ್ರೇಲಿಯಾ ಮೇಲೆ ಒಂದು ಪಂದ್ಯ ಯಾವ ರೀತಿ ಆಡ್ತಾರೆ ಅನ್ನೋದು ನೋಡಬೇಕು. ಅಂಡ್ 3 ಫಿಫ್ಟಿಗಳನ್ನ ಕೆಳಗಡೆ ಹೊಡೆದಿರುವಂಥದ್ದು ಬವುಮಾ, ವೆಂಡರ್ ದಸ್ಸೆನು ಅಂಡ್ ಮಾರ್ಕ್ರಮ್. ಸಖತ್ತಾಗಿರುವಂಥ ಒಂದು ಫಾರ್ಮಲ್ಲಿ ಎಲ್ಲರೂ ಕೂಡ. ಅಂಡ್ ನಮ್ಮ ಡೇವಿಡ್ ಮಿಲ್ಲರ್ ಏನಾದರೂ ಮತ್ತೆ ಫಾರ್ಮಿಗೆ ಬಂದರೆ ಖಂಡಿತವಾಗ್ಲೂ ಸೌತ್ ಆಫ್ರಿಕಾಗೆ ಕಟ್ ಹಾಕೋದು ಆಸ್ಟ್ರೇಲಿಯಾಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅಂಡ್ ಆ ಒಂದು ಬೌಲಿಂಗ್ ಯೂನಿಟ್ ಇಟ್ಕೊಂಡು ಅಂಡ್ ಬೌಲಿಂಗಲ್ಲಿ ತಗೊಳಕ್ ಹೋದ್ರೆ ಅಲ್ಲಿ ಲುಂಗಿ ನಿಗಡಿ ಅವರು ಕೂಡ ಡೀಸೆಂಟ್ ಆಗಿ ಮಾಡಿದ್ದಾರೆ. ಅಂಡ್ ಮಾರ್ಕೋ ಜಾನ್ಸನ್ 4 ಓವರ್ 32 ರನ್, 1 ವಿಕೆಟ್ ಕಿತ್ತಿದ್ರು. ಸೊ ರಬಾಡ ಅಂತೂ ಇದ್ದೇ ಇದ್ದಾರೆ, ಏನು ಹೇಳಂಗೆ ಇಲ್ಲ. ಆ್ಯಂಡ್ ಸೊ ಮುಲ್ಡರ್ ಅವರು ಕೂಡ ಅಷ್ಟೇ ಡೀಸೆಂಟಾಗಿ ಮಾಡಿದ್ದಾರೆ. ಸೊ 9 ಓವರಲ್ಲಿ 36 2 ವಿಕೆಟು. ಆ್ಯಂಡ್ ಇದು ಬಾಲಿಂಗ್ ಯೂನಿಟ್ ಸ್ವಲ್ಪ ಸೆಟ್ಲ್ ಆಗಿದೆ. ಸೊ ಆಸ್ಟ್ರೇಲಿಯಾ ನೋಡೋಕೆ ಹೋದ್ರೆ ನೀವು ಅಲ್ಲಿ 5ನೇ ಬೌಲರ್ಗೆ ಖಂಡಿತವಾಗ್ಲೂ ಪರದಾಡಬೇಕಾಗುತ್ತೆ. ಸೊ 4 ಬೌಲರ್ಗೆ ಅವ್ರು ಡಿಸೆಂಟಾಗಿ ಮಾಡ್ತಾರೆ, ಬಟ್ ಅಲ್ಲೂ ಕೂಡ ತೊಂದರೆ ಇದೆ. ಜಾಂಪಾ ಒಬ್ರು ಬಿಟ್ಟರೆ ಇನ್ನು ಮಿಕ್ಕಿರುವಂಥ ಬೌಲರ್ಗಳು ಖಂಡಿತವಾಗ್ಲೂ ಕಷ್ಟಪಟ್ಟೇ ಪಡ್ತಾರೆ, ಎರಡನೇ ಮಾತೇ ಇಲ್ಲ. ಸೊ ಬಟ್ ಇವತ್ತಿನ ಒಂದು ಪಂದ್ಯದಲ್ಲಿ ಯಾವ ರೀತಿಯಲ್ಲಿ ಮಾಡ್ತಾರೆ ಅನ್ನೋದು ಕೂಡ ಮುಖ್ಯ. ಯಾಕಂದ್ರೆ ಎರಡೂ ತಂಡಗಳು ಕೂಡ ಸೊ ಲಾಸ್ಟ್ ಮ್ಯಾಚ್ ಗೆದ್ಕೊಂಡು ಬರ್ತಿದ್ದಾರೆ. ಆ್ಯಂಡ್ ಟೇಬಲ್ ಟಾಪಲ್ಲಿ ನಿಂತ್ಕೊಬೇಕು ಗ್ರೂಪ್ ಬಿ ನಲ್ಲಿ ಅಂತಂದ್ರೆ ಇಬ್ಬರಲ್ಲಿ ಒಬ್ಬರು ಇವತ್ತು ವಿನ್ ಆಗಲಿಕ್ಕೆ ಖಂಡಿತವಾಗ್ಲೂ 100% ಕೊಟ್ಟೇ ಕೊಡ್ತಾರೆ. Okay, and David Miller and Klaasen ಏನಾದರೂ ಕ್ಲಿಕ್ ಆಗ್ಬಿಟ್ರೆ ಖಂಡಿತವಾಗ್ಲೂ ಆಸ್ಟ್ರೇಲಿಯಾಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಚೇಂಜಸ್ ಬಗ್ಗೆ ಮಾತಾಡಿದ್ರೆ ಮೇ ಬಿ ಚೇಂಜಸ್ ಏನು ಮಾಡಲಿಕ್ಕಿಲ್ಲ, ಎರಡು ತಂಡಗಳು ಗೆದ್ಕೊಂಡು ಬರ್ತಿರೋದ್ರಿಂದ. ಸೊ ಮೇಜರ್ ಚೇಂಜಸ್ ಏನು ಇರಲಿಕ್ಕಿಲ್ಲ.
ರೆಕಾರ್ಡ್ಸ್ಗಳ ಬಗ್ಗೆ ಮಾತಾಡಿದ್ರೆ ಸೊ ಆಸ್ಟ್ರೇಲಿಯಾ ಸೊ ಟೋಟಲಿ 10 ಮ್ಯಾಚಸ್ನ ವಿನ್ ಮಾಡಿದ್ದಾರೆ. ಸೊ ಈ ಒಂದು ICC ODIನಲ್ಲಿ, ಅಂದರೆ ಈ ರೀಸೆಂಟ್ ICC ಇವೆಂಟ್ಸ್ಗಳಲ್ಲಿ. But south Africa so 5 ಒಂದು ಮ್ಯಾಚಸ್ಗಳಲ್ಲಿ 4 ಮ್ಯಾಚಸ್ಗಳನ್ನ ಆಸ್ಟ್ರೇಲಿಯಾ ವಿರುದ್ಧ ಆಡಿರುವಂಥ ಒಂದು ODIನಲ್ಲಿ ಸೊ ವಿನ್ ಆಗಿದೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಮಿಕ್ಸ್ಡ್ ಇದೆ. ಸೊ ಎರಡು ಕಡೆ ಕೂಡ ಒಂದು ಏನಂತಂದರೆ ರೆಕಾರ್ಡ್ಸ್ಗಳು ಹೇಳ್ತಾ ಇದೆ, ಬಟ್ ರೆಕಾರ್ಡ್ಸ್ಗಳೆಲ್ಲ ಮ್ಯಾಟರ್ ಆಗೋದಿಲ್ಲ. ಬಟ್ ಅಂದರೆ ಗ್ರೌಂಡಲ್ಲಿ ಯಾವನ್ ಕರೆಕ್ಟಾಗಿ ಆಡ್ತಾನೆ ಸೊ ಅವನೇ ಒಂದು ಮ್ಯಾಚ್ನ ವಿನ್ ಆಗೋದು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಬಟ್ ನನಗೆ ಕನ್ಸರ್ನ್ ಇರುವಂಥದ್ದು ಆಸ್ಟ್ರೇಲಿಯಾ ಕಡೆಗೆ. ಸೊ ಬೌಲಿಂಗ್ ಯೂನಿಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ಅದನ್ನು ಸರಿಪಡಿಸ್ಕೊಂತಾರ, ಅದನ್ನು ಹೇಗೆ ಕವರ್ ಮಾಡ್ತಾರೆ ಅನ್ನೋದೇ ಮುಖ್ಯ. ಆ್ಯಂಡ್ ಅದನ್ನು ಬ್ಯಾಟಿಂಗಲ್ಲಿ ಕವರ್ ಮಾಡಬೇಕು ಅಂದರೆ ಬ್ಯಾಟಿಂಗ್ ತುಂಬ ಅದ್ಭುತವಾಗಿ ಆಡಬೇಕಾಗುತ್ತೆ. ಒಂದು ವೇಳೆ ಬ್ಯಾಟಿಂಗ್ ಏನಾದರೂ ಫೇಲ್ ಆಯಿತು ಅಂದರೆ ಖಂಡಿತವಾಗ್ಲೂ ಅವ್ರ ಮಕ್ಕಳೇ ಮಲಗ್ತಾರೆ. ಸೊ ಇಲ್ಲಿ ಇಡೀ ಆರಾಮಾಗಿ ಸೌತ್ ಆಫ್ರಿಕಾ ವಿನ್ ಆಗ್ಬೋದು ಅಂತ ನನಗನ್ಸ್ತದೆ. ಆ್ಯಂಡ್ ಇವತ್ತಿನ ನನ್ನ ಒಂದು ಮೇ ಬಿ ಪ್ರಿಡಿಕ್ಷನ್ ಅಂತ ಹೇಳ್ಬೋದು. ಸೊ ಗೆಲ್ಲೋದು ನನ್ನ ಪ್ರಕಾರ ಸೌತ್ ಆಫ್ರಿಕಾ ಅಂತ ಅನಿಸುತ್ತೆ, because ಅವ್ರದ್ದು ಬ್ಯಾಲೆನ್ಸಿಂಗ್ ಆಗಿದೆ. ಸೊ ಬ್ಯಾಟಿಂಗ್ ಮಾತ್ರ ಸ್ಟ್ರಾಂಗ್ ಇದೆ, ಬೌಲಿಂಗ್ ಮಾತ್ರ ಸ್ಟ್ರಾಂಗ್ ಇದೆ ಅಂತ ಆ ರೀತಿಯಲ್ಲಿ ಇಲ್ಲ. ಸೊ ಅಲ್ಲಿ ಆಲ್ರೌಂಡರ್ಸು ಇದ್ದಾರೆ, ಪ್ರಾಪರ್ ಬೌಲರ್ ಇದ್ದಾರೆ, ಆ್ಯಂಡ್ ಬ್ಯಾಟಿಂಗ್ ಯೂನಿಟ್ ಇದೆ, ಆ್ಯಂಡ್ ಎಲ್ಲ ಕೂಡ ಫಾರ್ಮಲ್ಲಿ ಇದ್ದಾರೆ. ಸೊ ಆ ರೀತಿ ತೊಗೊಳಕ್ಕೆ ಹೋದರೆ ಖಂಡಿತವಾಗ್ಲೂ ಇವತ್ತು ನನ್ನ ಪ್ರಕಾರ ಸೊ ಸೌತ್ ಆಫ್ರಿಕಾ ವಿನ್ ಆಗುತ್ತೆ ಅಂತ ಅನಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಆಸ್ಟ್ರೇಲಿಯಾ ಮೊದಲು ಹೇಳಿದಂಗೆ ಬ್ಯಾಟಿಂಗಲ್ಲಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ಬಟ್ ಬೌಲಿಂಗಲ್ಲೇ ಕನ್ಸರ್ನ್ ಇರುವಂಥದ್ದು. ಸೊ ಆ ಬೌಲಿಂಗ್ ಎಲ್ಲೋ ಇವತ್ತು ಕೈ ಕೊಡುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಸೊ ಬೌಲಿಂಗ್ ಕೈ ಕೊಟ್ಟಿಲ್ಲ, ಅಲ್ಲಿ ನಾರ್ಮಲಿ ಕೈ ಕೊಟ್ಟೆ ಕೊಡುತ್ತೆ, ಬಟ್ ಬ್ಯಾಟಿಂಗ್ ಏನಾದರೂ ಕೈ ಕೊಟ್ಬಿಟ್ರೆ ಖಂಡಿತವಾಗ್ಲೂ ಆಸ್ಟ್ರೇಲಿಯಾ ಇವತ್ತು ಗೆಲ್ಲೋದು ಕಷ್ಟ ಇದೆ. ಬಟ್ ನನ್ನ ಪ್ರಿಡಿಕ್ಷನ್ ಬಂದ್ಬಿಟ್ಟು ಸೊ ಸೌತ್ ಆಫ್ರಿಕಾ ಈ ಒಂದು ಮ್ಯಾಚ್ನ ವಿನ್ ಆಗ್ತಾರೆ ಅಂತ. ಓಕೆ, ಸೊ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದಕ್ಕೆ ಇಷ್ಟೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ನೋಡೋದು ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.